ಆ್ಯಕ್ಚುಲಿ ಅವರು ಒಂದು ನಾನು ಯಾರಿಗೂ ಹೇಳಿಲ್ಲ ಆ್ಯಂಡ್ ಇವಾಗ ನನ್ಗೆ ಜ್ಞಾಪಕ ಬಂತು. ಆ್ಯಂಡ್ ಅವರು ಒಂದು ರೋಸ್ ಕೊಟ್ಟಿದ್ರು ನನಗೆ ಮನೆಯಲ್ಲಿರುವಾಗ ಟಿಶ್ಯೂ ಪೇಪರಲ್ಲಿ, ಯಾಕೆಂದರೆ ನೀನು ಕೊಡೋಕ್ಕಾಗಲ್ಲ. ಸೊ ಟಿಶ್ಯೂ ಪೇಪರಲ್ಲಿ ಒಂದು ರೋಸ್ ಥರ ಮಾಡಿಬಿಟ್ಟು ನಂಗೆ ಕೊಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ಇಟ್ಕೊಂಡಿದ್ದೀನಿ ಅದು, ಆ್ಯಂಡ್ ನನ್ನ ಡ್ರಾರಲ್ಲಿದೆ, ಸೇಫಾಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅದು ನನ್ನ ಹತ್ರ ಇದೆ. ನಾನು ನಾನು ಏನೂ ಕೊಡಲಿಲ್ಲ ಕೊಟ್ಟಿಲ್ಲ ಅವ್ರಿಗೆ, ಬಟ್ ನೋಡೋಣ. ಡೆಫಿನೆಟ್ ನನ್ನ ಪ್ರಕಾರ ಲೈಕ್ I think ನಮ್ಮ ಫ್ರೆಂಡ್ಶಿಪ್ ಡೆಫಿನೆಟ್ ಆಗಿ ಕಂಟಿನ್ಯೂ ಆಗುತ್ತೆ. ನನಗನ್ಸುತ್ತೆ ಇಲ್ಲ, ಅವ್ರು ಸ್ಟ್ರಾಂಗಾಗೇ ಇದ್ದಾರೆ. ಆ್ಯಂಡ್ ಅವರು ಸಿ ನಾನು ನಾನು ಇನ್ನೂ ಅವ್ರಿಗೆ ಗೊತ್ತಾಗಬೇಕು, ಅವ್ರು ಆಚೆ ಬಂದಮೇಲೆ ನಂಗೆ ಗೊತ್ತಾಗ ಗೊತ್ತಾಗುತ್ತೆ. ನಾವು ಟೈಮ್ ಇನ್ನೂ ಸ್ಪೆಂಡ್ ಮಾಡಬೇಕು ಆ್ಯಂಡ್ ಆ ಥರ ಇರುವಾಗನೇ ನಮ್ಗೆ ಗೊತ್ತಾಗುತ್ತೆ ಹೇಗಿರ್ತೀವಿ ಅಂತ ಅಷ್ಟೆ. ಸೊ ನಾನು ಹಾಡು good girl bad girl definite like obviously ತುಂಬ ಬ್ಯಾಂಗರ್ ಆಗಿ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಇದು ಐದೂವರೆಗೆ ರಿಲೀಸ್ ಆಗ್ತಾ ಇರೋದು ಇವತ್ತು. ಆ್ಯಂಡ್ ಎಲ್ಲರೂ ನೋಡಿ, ಇದು ಕೇಳಿಸ್ಕೊಳ್ಳಿ, ನಿಮ್ಮ ಒಪಿನಿಯನ್ಸ್ ಕೊಡಿ, ಆ್ಯಂಡ್ ಅದು ನಂಗೆ ತುಂಬ ಮುಖ್ಯ. And at the same time you know ಈ ಹಾಡು ಆದಮೇಲೆ ಇನ್ನೊಂದು ಹಾಡಿದೆ, ಅದು Biggboss ಹಾಡಂತ ಹೇಳ್ತೀನಿ ಫಾರ್ ಶ್ಯೂರು. ಆ್ಯಂಡ್ ಎಲ್ಲರ ಬಗ್ಗೆ ಇದೆ definite. So let's go. And ಇನ್ನೊಂದು ಹಾಡಿದೆ ಆ್ಯಕ್ಚುಲಿ, ಇದು ಇನ್ನೊಂದು ಹಾಡು ಸರ್ಪ್ರೈಸ್, ಸಮಥಿಂಗ್ ಸ್ಪೆಷಲ್ ಅಂತ ಹೇಳ್ತೀನಿ. ಮೈಕಲ್ ಅವ್ರು ಇರ್ತಾರಾ ಇರಲ್ಲ ಅದು ನಿಮ್ಮ ಡಿಸಿಷನ್, ವೀಕ್ಷಕರಿಗೆ ಬಿಟ್ಟಿರ್ತೀನಿ ಅಷ್ಟೆ.